ಧಾರ್ಮಿಕ ಕ್ಷೇತ್ರದ ಬಗ್ಗೆ ಅಪಪ್ರಚಾರ ಮಾಡುತ್ತಿರುವ ಆರೋಪ. ಆಗಸ್ಟ್ 29ಕ್ಕೆ ಧರ್ಮಸ್ಥಳಕ್ಕೆ ಹೋಗೋದಕ್ಕೆ ಭಟ್ಟಾರಕ ಜೈನ ಸ್ವಾಮೀಜಿ ಕರೆ ಕೊಟ್ಟಿದ್ದಾರೆ. ಸಮಸ್ತ ಜೈನ ಸಮಾಜದವರಿಗೆ ಭಟ್ಟಾರಕ ಜೈನ ಸ್ವಾಮೀಜಿ ಕರೆ ಕೊಟ್ಟಿರೋದು. ವೀರೇಂದ್ರ ಹೆಗ್ಗಡೆ ಅವರ ವಿರುದ್ಧ ಷಡ್ಯಂತ್ರ ಮಾಡ್ತಾ ಇದ್ದಾರೆ. ಸಮಾಜ ಶ್ರೇಯ ಮಾಡಿದವರ ಜೊತೆಗೆ ನಿಲ್ಲುವುದು ನಮ್ಮ ಆದ್ಯತೆ. ಆಗ ಬ್ರಿಟಿಷರು ನಮ್ಮ ಜಾತಿ ಜಾತಿಗಳ ಮೂಲಕ ಒಡೆದು ಆಳಿದ್ರು. ಈಗಲೂ ನಮ್ಮಲ್ಲಿ ಕೆಲವರು ಅಂತ ಕೆಲಸ ಮಾಡಲಿದ್ದಾರೆ ಅಂತ ಕಿಡಿಕಾರ್ತಾ ಇದ್ದಾರೆ. ಈಗಾಗಲೇ ಪ್ರತಿಭಟನೆ ಮಾಡಿರೋ ಭಟ್ಟಾರಕ ಶ್ರೀಗಳು, ಜೈನ ಕಾಶಿ ಶ್ರವಣ ಬೆಳಗೊಳದಲ್ಲಿ ನಡೆದಿರುವಂತಹ ಪ್ರತಿಭಟನೆಗಳು ಇದೀಗ ಅವರು ಕರೆ ಕೊಟ್ಟಿದ್ದಾರೆ. ಧಾರ್ಮಿಕ ಕ್ಷೇತ್ರದ ಬಗ್ಗೆ ಅಪಪ್ರಚಾರ ಮಾಡುತ್ತಿರುವ ಆರೋಪ. ಆಗಸ್ಟ್ 29ಕ್ಕೆ ಧರ್ಮಸ್ಥಳಕ್ಕೆ ಹೋಗೋದಕ್ಕೆ ಭಟ್ಟಾರಕ ಜೈನ ಸ್ವಾಮೀಜಿ ಕರೆ ಕೊಟ್ಟಿದ್ದಾರೆ. ಸಮಸ್ತ ಜೈನ ಸಮಾಜದವರಿಗೆ ಭಟ್ಟಾರಕ ಜೈನ ಸ್ವಾಮೀಜಿ ಕರೆ ಕೊಟ್ಟಿರೋದು. ವೀರೇಂದ್ರ ಹೆಗ್ಗಡೆ ಅವರ ವಿರುದ್ಧ ಷಡ್ಯಂತ್ರ ಮಾಡ್ತಾ ಇದ್ದಾರೆ. ಸಮಾಜ ಶ್ರೇಯ ಮಾಡಿದವರ ಜೊತೆಗೆ ನಿಲ್ಲುವುದು ನಮ್ಮ ಆದ್ಯತೆ. ಆಗ ಬ್ರಿಟಿಷರು ನಮ್ಮ ಜಾತಿ ಜಾತಿಗಳ ಮೂಲಕ ಒಡೆದು ಆಳಿದ್ರು. ಈಗಲೂ ನಮ್ಮಲ್ಲಿ ಕೆಲವರು ಅಂತ ಕೆಲಸ ಮಾಡಲಿದ್ದಾರೆ ಅಂತ ಕಿಡಿಕಾರ್ತಾ ಇದ್ದಾರೆ. ಈಗಾಗಲೇ ಪ್ರತಿಭಟನೆ ಮಾಡಿರೋ ಭಟ್ಟಾರಕ ಶ್ರೀಗಳು, ಜೈನ ಕಾಶಿ ಶ್ರವಣ ಬೆಳಗೊಳದಲ್ಲಿ ನಡೆದಿರುವಂತಹ ಪ್ರತಿಭಟನೆಗಳು ಇದೀಗ ಅವರು ಕರೆ ಕೊಟ್ಟಿದ್ದಾರೆ.